ಪತ್ರಕರ್ತ ಮಿತ್ರರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾವು ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾದ ಉದ್ದೇಶ ಏನಂತ ಹೇಳಿದರೆ, ಕಳೆದ ಒಂದು ಹದಿನೈದು ದಿವಸದ ದಿವಸಗಳಿಂದ ಪತ್ರಿಕೆಯಲ್ಲಿ ಮತ್ತು ಬೇರೆ ಬೇರೆ ವಿಧಾನದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಬಗ್ಗೆ ದೂರುವಂಥ, ಪುರಸಭೆಯನ್ನು ದೂರುವಂಥ ಕೆಲಸ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದು ನಿಮಗೆ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಬಯಸ ಬಯಸಲಿಕ್ಕೆ ಪತ್ರಿಕಾಲಯದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬೀದಿ ಬದಿ ವ್ಯಾಪಾರಸ್ಥರ ಇವತ್ತು ಏನು ಇದಿದೆ, ಇದು ಇವತ್ತು ನಿನ್ನೆದಲ್ಲ, ಕಳೆದ ಒಂದು ಐದಾರು ತಿಂಗಳಂತ ಇರಲು ನಮ್ಮ ಪುರಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಸಾರ್ವಜನಿಕವಾಗಿ ತೊಂದರೆ ಆಗುವಂಥದ್ದು, ಇದರಿಂದ ಪ್ರಾಬ್ಲಮ್ ಆಗುತ್ತ ವಿಷಯದ ಬಗ್ಗೆ ತೊಂದರೆ ಆಗ್ತಾ ಇದ್ದರೂ ಕೂಡ ನಾವು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಆದರೆ ಬೀದಿ ಬದಿ ವ್ಯಾಪಾರಸ್ಥರು ಅವರೊಳಗೆ ಗೊಂದಲ ಇದೆ. ನೆಹರು ಬೈಲಿನಲ್ಲಿ ಒಂದು ಎರಡು ಅಂಗಡಿಯನ್ನು ಡಿ ಸಿ ಅವರು ತೆಗೆಸಿದರು. ನಿಮ್ಮ ಗಾಂಧಿ ಮೈದಾನದಲ್ಲಿ ಎದುರುಗಡೆ ಇರತಕ್ಕಂಥ ಎಲ್ಲ ಅಂಗಡಿಗಳನ್ನು ತೆಗಿಬೇಕನ್ನತಕ್ಕಂಥದ್ದನ್ನು ಕೂಡ ಹೇಳಿದರು. ಶಾಸಕರು ನಾವು ಒಟ್ಟಿಗಿತ್ತು. ನಿಮ್ಮ ಗಾಂಧಿ ಮೈದಾನದ ಒಂದು ಯಾವುದೋ ಒಂದು ಅಲ್ಲಿ ನಿಮ್ಮ ಬಿಲ್ಡಿಂಗಿನ ಬಗ್ಗೆ ಅವರು ಪರಿಶೀಲನೆ ಮಾಡಲಿಕ್ಕೆ ಬಂದಾಗ ಈ ವಿಚಾರವನ್ನು ಚೀಫ್ ಆಫೀಸರಿಗೆ ಕರೆದು ಹೇಳಿದರು. ಆ ಸಮಯದಲ್ಲಿ ನಾವು ಮುಖ್ಯಾಧಿಕಾರಿಗೆ ಹೇಳಿ ಏನು ಹೇಳಿದ್ದೇವೆ ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಗಡಿಬಿಡಿ ಮಾಡಬೇಡಿ, ಸ್ವಲ್ಪ ಸಮಯಾವಕಾಶ ಕೊಡಿ, ನ್ಯಾಷನಲ್ ಹೈವೇ ತೆಗೆದ್ರೆ ನಮ್ಮದೇನು ಆಕ್ಷೇಪ ಇಲ್ಲ, ನಾವು ತೆಗಿಲಿಕ್ಕೆ ಹೋಗೋದು ಬೇಡ ಅಂತ ಹೇಳಿದಾಗ ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ. ನ್ಯಾಷನಲ್ ಹೈವೇ ಅವರು ಮತ್ತು ಇನ್ನೂ ಎರಡು ಮೂರು ಅಂಗಡಿಯನ್ನು ತೆಗೆದರು. ಅದು ದೊಡ್ಡ ಮಟ್ಟದ ರಂಪಾಟ ಆಯಿತು, ಶಾಸಕರ ತನಕ ಹೋಯಿತು. ಕಡೆಗೆ ತಮ್ಗೆ ಗೊತ್ತಿರ್ಬೋದು, ಫ್ಲೈಓವರ್ ಕೆಳಗೆ ನಮಗೆ ಗೊತ್ತಿಲ್ಲದೆ ರಾತ್ರೋರಾತ್ರಿ ಅಂಗಡಿಗಳನ್ನಿಟ್ಟರು. ನಾವೇನಾದರೂ ಮಾಡಲಿಕ್ಕೆ ಹೋಗಲಿಲ್ಲ, ನ್ಯಾಷನಲ್ ಹೈವೇ ಅವರು ಅದಕ್ಕೆ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಅದರ ನಂತರ ಈಗ ಮೂರು ಕೈಯಲ್ಲಿದ್ದಂಥ ಒಂದು ಫಾಸ್ಟ್ ಫುಡ್ ಅಂಗಡಿ ಜೂನಿಯರ್ ಕಾಲೇಜ್ ಎದುರಿಗೆ ಬಂದು ನಿಲ್ಲಿಕ್ಕೆ ಶುರುವಾಯಿತು. ಆಗ ಸ್ವಲ್ಪ ಗಲಾಟೆ ಬಿತ್ತು, ಜೂನಿಯರ್ ಕಾಲೇಜಿಗೆ ನಿಲ್ಲಿಸಲಿಕ್ಕೆ ಬಿಡಬೇಡಿ ಅಂತ. ಕಡೆಗೆ ಅಲ್ಲಿಯೂ ಕೂಡ ಅವರಿಗೆ ನಾವು ಹೇಳಿ ಮತ್ತೆ ಸಮಯ ಕೊಟ್ಟು ತೊಂದರೆ ಕೊಡಲಿಕ್ಕೆ ನಾವು ಅಷ್ಟೊಂದು ಹೋಗಲಿಲ್ಲ. ಕುಂದೇಶ್ವರದ ದೇವಸ್ಥಾನ ಎದುರುಗಡೆಗೆ ಒಂದು ಫಾಸ್ಟ್ ಫುಡ್ ಅಂಗಡಿ ಬಂತು. ಅದು ನಮ್ಮವರೇ ಆಕ್ಷೇಪ ಹಾಕಿದ್ರು, ದೇವಸ್ಥಾನ ಹೋಗುವವರಿಗೆಲ್ಲ ಅಲ್ಲಿ ಫಾಸ್ಟ್ ಫುಡ್ ನಿಲ್ಲಿಸೋದು ಸರಿಯಲ್ಲ, ಅದನ್ನು ತೆಗೆಸಬೇಕಂತ ತೆಗೆಸಿತು. ಕಡೆ ಪುನಃ ಇಟ್ಟು, ಆದರೂ ನಾವು ಅವರಿಗೆ ತೊಂದರೆ ಕೊಡಲಿಕ್ಕೆ ಹೋಗಲಿಲ್ಲ. ಅದ ನಂತರ ಮತ್ತೊಂದು ಎರಡು ಅಂಗಡಿಗಳು ಬರಲಿಕ್ಕೆ ಶುರುವಾಯಿತು. ಒಂದು ಬೆಳಿಗ್ಗೆನ ಹನ್ನೊಂದೂವರೆ ಗಂಟೆಗೆ ಜೂನಿಯರ್ ಕಾಲೇಜಿಗೆ ಇಡುವಂಥದ್ದು, ಸಂಜೆ ಮೇಲೆ ನೆಹರು ಮೈದಾನದಲ್ಲಿ ಇಡುವಂಥದ್ದು ವ್ಯವಸ್ಥೆಯನ್ನು ಮಾಡಿದರು. ಆಗ ನಾವು ಅವ್ರಿಗೆ ಕರೆದು ಹೇಳಿದ್ದೇವೆ, ಅಂಗಡಿಯನ್ನು ಇಡಬೇಡಿ, ಗಡಿಬಿಡಿ ಮಾಡಬೇಡಿ ಅನ್ನತಕ್ಕಂಥದ್ದು, ಬೆಳಿಗ್ಗೆ ಹೊತ್ತಿಗೆ ಇಡಬೇಡಿ ಅಂತ. ನೆಹರು ಮೈದಾನದಲ್ಲಿ ಅವರು ಅಂಗಡಿ ಇಟ್ಟಾಗ ಯಾವ ಅಂಗಡಿಯನ್ನು ತೆಗೆದಿತ್ತು ಆ ಅಂಗಡಿಯ ಮಾಲಕರೇ ನಮಗೆ ಬಂದು ಆ ಪುರಸಭೆಯಲ್ಲಿ ಬಂದು ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ರು. ನಾವು ನಮ್ಮ ಅಂಗಡಿಯನ್ನು ಹದಿನೇಳು ವರ್ಷದಿಂದ ಇರತಕ್ಕಂಥ ನಮ್ಮ ಅಂಗಡಿಯನ್ನು ನೀವು ತೆರವುಗೊಳಿಸಿದ್ರಿ, ಹಾಗಾದರೆ ಈಗ ಬೇರೆ ಎರಡು ಅಂಗಡಿಗಳು ಬಂದು ನಿಂತಿದ್ದೇವೆ, ಅವರಿಗೆ ಯಾಕೆ ನಾವು ತೆಗೆದಿಲ್ಲ? ನಾವು ಕುಂದಾಪುರದವರೇ, ಇಲ್ಲೇ ಪಕ್ಕದವರೇ, ಹೊರಗಿನಿಂದ ಬಂದವರಿಗೆಲ್ಲ ನೀವು ಅವಕಾಶ ಕೊಡ್ತೀರಿ, ನಮಗೆ ಯಾಕೆ ಕೊಡೋದಿಲ್ಲ ಅನ್ನತಕ್ಕಂಥ ಮಾತುಗಳನ್ನು ಅವರು ಆಡಿದ್ರು. ನಾವು ಆಗ ಅವರಿಗೆ ಸ್ವಲ್ಪ ಹೇಳಿದ್ದು, ಅವರನ್ನು ಹೇಳಿ ಕಳಿಸಿದ್ದು ನೀವು ತೆಗಿಬೇಕಂತ. ಅವರು ಸ್ವಲ್ಪ ಬೇರೆ ರೀತಿಯಲ್ಲಿ ಭಾಷೆಯಲ್ಲಿ ಮಾತಾಡಿದ್ರು. ನಾವು ಆಗಲೂ ಕೂಡ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಮತ್ತು ಬೀದಿ ಬದಿ ವ್ಯಾಪಾರಸ್ಥರ ಇದರಲ್ಲಿ ಕೊರೋನಾ ಸಂದರ್ಭದಲ್ಲಿ ಎಪ್ಪತ್ತೈದು ಗೂಡಂಗಡಿ ಇದು ಬೀದಿ ಬದಿ ವ್ಯಾಪಾರಸ್ಥರ ಪರವಾನಗಿಯನ್ನು ಕೊಟ್ಟಿದ್ದೇವೆ, ಎಪ್ಪತ್ತೈದು ಅಂಗಡಿಗೆ. ಆ ಯಾವ ಅಂಗಡಿಯನ್ನು ನಾವು ಇವತ್ತಿಗೆ ಮುಟ್ಟಿಲ್ಲ. ಹಲವಾರು ಹಳೆಯ ಗೂಡಂಗಡಿಗಳಿವೆ, ಇವತ್ತೂ ಇದೆ. ಪರವಾನಗಿ ಇಲ್ಲದಿರ್ತಕ್ಕಂಥ ಬದಿ ಭಾಗದಲ್ಲಿ ನಮಗೆ ತೊಂದರೆ ಇಲ್ಲದ ಹಲವಾರು ಗೂಡಂಗಡಿಗಳು, ಅದನ್ನು ಯಾವುದೂ ನಾವು ಮುಟ್ಲಿಕ್ಕೆ ಹೋಗಲಿಲ್ಲ. ತಾವು ಗಮನಿಸಿರ್ಬೋದು, ತಾವು ಪುರಸಭೆ ಮೀಟಿಂಗ್ ಬಂದಾಗ ಏನೆಲ್ಲ ಚರ್ಚೆ ಆಗ್ತದೆ ಅದನ್ನು ತಾವು ಗಮನಿಸಬಹುದು. ಒಂದು ಗೋಳ್ಕಪ್ಪ ಇದ್ದಂಥ ಅಂಗಡಿ ಇವತ್ತು ಏಳೆಂಟು ಗೋಳ್ಕಪ್ಪ ಅಂಗಡಿ ಆಗಿದೆ. ಪ್ರಾರಂಭದಲ್ಲಿ ಸೈಕಲ್ ಮೇಲೆ ಇಟ್ಟು ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಆದ ನಂತರ ಒಂದು ದೊಡ್ಡ ಹೊಡೆ, ಅದರ ನಂತರ ಒಂದು ದೊಡ್ಡ ವೆಹಿಕಲ್ ಇಟ್ಟುಕೊಂಡು ಅವರು ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿದರು. ಪಾನಿಪುರಿ ಅಂಗಡಿಗಳು, ಒಂದು ಎರಡು ಪಾನಿಪುರಿಗಳು ಇದ್ದಂಥ ಅಂಗಡಿಗಳು ಏಳೆಂಟು ಪಾನಿಪುರಿ ಅಂಗಡಿಗಳಿಗೂ ಸಹ ಆಗಲಿಕ್ಕೆ ಶುರುವಾಯಿತು. ಇದರಿಂದ ಏನಾಯ್ತು ಅಂತಂದ್ರೆ ಟ್ರಾಫಿಕ್ಕಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗಲಿಕ್ಕೆ ಶುರುವಾಯಿತು. ಪೇಟೆ ಬದಿಯಲ್ಲಿ ಒಂದೇ ಫಾಸ್ಟ್ ಫುಡ್ ಅಂಗಡಿ ಇತ್ತು. ಕಳೆದ ಒಂದು ಐದಾರು ತಿಂಗಳೊಳಗೆ ಒಂದು ಆರೇಳು ಫಾಸ್ಟ್ ಫುಡ್ ಅಂಗಡಿಗಳು ಬರಲಿಕ್ಕೆ ಶುರುವಾಯಿತು. ಟೋಟಲಿ ಏನಂತ ಹೇಳಿದರೆ ಇದು ಪುರಸಭೆಯಲ್ಲಿ ಅವಸರವಾಗಿ ತೆಗೆದುಕೊಂಡಂಥ ನಿರ್ಧಾರ ಅಲ್ಲ, ಏಕಪಕ್ಷ ಪಕ್ಷೀಯವಾಗಿ ತೆಗೆದುಕೊಂಡ ನಿರ್ಧಾರ ಅಲ್ಲ. ಕಳೆದ ಅಕ್ಟೋಬರ್ನಲ್ಲಿ ಇದರ ಬಗ್ಗೆ, ಇದೇ ಗೂಡಂಗಡಿ ಬಗ್ಗೆ ತೆಗಿಬೇಕು ಅನ್ನತಕ್ಕಂಥ ನಿರ್ಣಯವನ್ನು ಕೂಡ ಮಾಡಿದರು. ನಾನೇ ಸ್ವತಃ ಸಾಯಿ ಕಾಂಪ್ಲೆಕ್ಸ್ ಎದುರಿರ್ತಕ್ಕಂಥ ಎರಡು ಅಂಗಡಿ, ಹಣ್ಣಿನ ಅಂಗಡಿಗಳಿಗೆ ಹೇಳಿದ್ದೆ, ಮರದ ಪಕ್ಕದಲ್ಲುಂಟು, ಸ್ವಲ್ಪ ಹಿಂದಿಡಬೇಕು, ಹಿಂದಿಟ್ಕೊಳ್ಬೇಕು ನೀವು. ಯಾಕಂತ ಹೇಳಿದ್ದೋದ್ರೆ ವ್ಯಾಪಾರ ಮಾಡುವಾಗ ಯಾರೋ ಎದುರು ನಿಂತ್ಕೊಂಡು ಮಕ್ಕಳು ಆಚೆ ಈಚೆ ಹೋಗುವಾಗ, ಬಸ್ಸು ಫಾಸ್ಟಲ್ಲಿ ಬರುವಾಗ ಏನಾದರೂ ಅಪಘಾತ ಆದರೆ ಪುರಸಭೆಯನ್ನು ದೂರುವಂಥ ಕೆಲಸ ನಡೀತದೆ ಅಂದರು. ಪುರಸಭೆಯನ್ನು ನಿಗ್ಲೆಕ್ಟ್ ಮಾಡಿದ ನಾನು ಮೂರು ಬಾರಿ ಹೇಳಿದೆ, ಚೀಫ್ ಆಫೀಸರ್ ಮೂರು ಬಾರಿ ಹೇಳಿದ್ರು, ಆರೋಗ್ಯಾಧಿಕಾರಿಗಳು ಹೇಳಿದ್ರು. ಇವತ್ತಿನ ತನಕ ಒಂದು ರೆಸ್ಪಾನ್ಸೇ ಇಲ್ಲ. ಇಲ್ಲೇ ಒಂದು ತಮ್ಗೆ ಗೊತ್ತಿರ್ಬೋದು, ನಿಮ್ಮ ರಾಧಾ ಮೆಡಿಕಲ್ಸ್ ಪಕ್ಕದಲ್ಲಿ ನಿಮ್ಮ ಗಿಡಗಳನ್ನು ಮಾರುವಂಥದ್ದು ಒಂದು ಅಂಗಡಿ ಇದೆ. ಅದು ನಾಲ್ಕು ಬಾರಿ ತೆಗ್ಸಿಕ್ಕೆ ಹೋಗಿದ್ದೆ ನಾನು. ಆದರೂ ನಾನು ತೆಗಲಿ ತೆಗ್ಸ್ಲಿಕ್ಕೆ ಹೋದಾಗಲೂ ತೊಂದರೆ ಆಗಬಾರ್ದು ಪಾಪ ಅನ್ನತಕ್ಕಂಥ ದೃಷ್ಟಿಯಿಂದ ಇವತ್ತಿಗೂ ತೆಗಲಿಲ್ಲ. ಆದರೆ ತಾವು ನೋಡಿರ್ಬೋದು, ಪುರಸಭೆಗೆ ಇದರಿಂದ ಒಂದು ನಯಾ ಪೈಸೆ ಲಾಭ ಇಲ್ಲ.
ಲಾಭ ಇರುತ್ತವರಿಗೆ, ಆದರೆ ಸಾರ್ವಜನಿಕವಾಗಿ ತೊಂದರೆ ಆಗ್ತದೆ ದೃಷ್ಟಿಯಿಂದ ನಾವು ಇದನ್ನು ತೆಗೆದು, ಇದರಲ್ಲಿ ಯಾವುದೇ ಒಂದು ರಾಜಕೀಯ ಇಲ್ಲ. ಪುರಸಭೆಯಲ್ಲಿ ಏನು ನಿರ್ಣಯ ಆಗಿದೆ ಅದನ್ನು ನಾವು ತೆಗೆದುಕೊಂಡಿದೆ. ಏಕಪಕ್ಷೀಯವಾಗಿ ಆಡಳಿತ ಪಕ್ಷದವರು ಇದು ತೆಗೆದುಕೊಂಡ ನಿರ್ಣಯ ಅಲ್ಲ. ಲೋಕಸಭಾ ಸದಸ್ಯರಾಗಲಿ, ಶಾಸಕರಾಗಲಿ, ನಮ್ಮ ಪಕ್ಷದ ಪದಾಧಿಕಾರಿಗಳಲ್ಲಿ ಇದರಲ್ಲಿ ಯಾವುದರ ಇದು ಯಾವುದು ಕೂಡ ಇದರಲ್ಲಿ ಮೂಗು ತುರಿಸುವಂಥ ಅಥವಾ ಇದರಲ್ಲಿ ಏನು ಮಾಡುವಂತ ಮಾಡಬೇಕಂತಕ್ಕಂಥ ಅವರ ಸೂಚನೆಯನ್ನು ಅವರು ಕೊಟ್ಟಿಲ್ಲ. ಇದು ಪ್ರತಿಯೊಂದು ಆಗಿರುವಂಥದ್ದು ಪುರಸಭೆಯ ಮೀಟಿಂಗ್ನಲ್ಲಿ, ಕೌನ್ಸಿಲ್ ಸಭೆಯಲ್ಲಿ ಎಲ್ಲ ಸದಸ್ಯರ ಒಕ್ಕೋರಿನ ಅಭಿಪ್ರಾಯದಿಂದ ಆಗಿರುವಂಥದ್ದು. ಅಕ್ಟೋಬರ್ ತಿಂಗಳಲ್ಲಿ ನಾವು ನಿರ್ಣಯ ಆಯಿತು. ಸೆಪ್ಟೆಂಬರ್ ತಿಂಗಳಲ್ಲಿ ಮಾತಾಡುವಾಗ ಎಲ್ಲ ಹೆಚ್ಚಿನ ಸದಸ್ಯರು ಕೇಳಲಿಕ್ಕೆ ಶುರು ಮಾಡಿದರು. ನಾವು ಹೇಳಿದ್ದು ಅಂಗಡಿಗಳನ್ನು ನೀವೇನು ಮಾಡಿದ್ರಿ, ಏನು ನಾವು ನಿರ್ಣಯ ಮಾಡೋದೇನು ಪುಸ್ತಕದಲ್ಲಿ ಬರೀಲಿಕ್ಕೆ ಮಾತ್ರವಾ ಅನ್ನತಕ್ಕಂಥದ್ದನ್ನು ನಮಗೆ ನಮಗೂ ಮತ್ತು ಅಧಿಕಾರಿ ವರ್ಗದಲ್ಲಿ ಜೋರು ಮಾಡಲಿಕ್ಕೆ ಶುರುವಾಯಿತು. ನಾನು ಆಗಲೇ ಹೇಳಿದ್ದೆ ಅಧಿಕಾರಿ ವರ್ಗದವರಿಗೆ, ಅದಕ್ಕಿಂತ ಮೊದಲಿನ ಮೀಟಿಂಗ್ನಲ್ಲಿ ಹೇಳಿದೆ, ಕ್ರಮ ಯಾವ ಟೈಪ್ನಲ್ಲಿ ಕ್ರಮ ಕೈಗೊಳ್ಳಿ, ಅವರಿಗೆ ಹೋಗಿ ಸೂಚನೆ ಕೊಡಿ, ಅಂಗಡಿ ತೆಗೆದುಕೊಂಡು ಬರೋದು ಬೇಡ, ಅಂಗಡಿ ಇಡಬೇಡಿ ಅಂತ ಸೂಚನೆ ಕೊಡಿ ಅಂತ ಹೇಳಿದೆ. ಅದರ ಪ್ರಕಾರವಾಗಿ ಆರೋಗ್ಯಾಧಿಕಾರಿಗಳು ಹೋಗಿ ಸೂಚನೆ ಕೊಟ್ಟು ಎಲ್ಲ ಮಾಡಿ ಬಂದಿದ್ದಾರೆ. ಆದರೆ ಮೀಟಿಂಗ್ನಲ್ಲಿ ಯಾವಾಗ ಇದು ಎಲ್ಲ ಪಕ್ಷದ ಸದಸ್ಯರು ನಮ್ಮ ನಿರ್ಣಯಕ್ಕೆ ಬೆಲೆ ಇಲ್ವಾ, ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳ್ಕೊಂಡು ಅಧಿಕಾರಿ ವರ್ಗದವರು ಯಾವಾಗ ಜೋರು ಮಾಡಲಿಕ್ಕೆ ಶುರು ಮಾಡಿದ್ರೋ ಅದ ನಂತರ ನಾನು ಅಧಿಕಾರಿ ವರ್ಗಗಳಿಗೆ ಹೇಳಬೇಕಾಯ್ತು, ಕಾನೂನು ಪ್ರಕಾರ ಏನು ಅಂದರೆ ಅದನ್ನು ಇದನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಮುಂದುವರ್ಸ್ಕೊಂಡು ಹೋಗಿ ಅಂತ. ಅದ ನಂತರ ಅಂಗಡಿಯಲ್ಲಿ ತೆಗಿಲಿಕ್ಕೆ ಶುರು ಮಾಡಿದರು. ಅದ ನಂತರ ಅಂಗಡಿಯಲ್ಲಿ ತೆಗಿಲಿಕ್ಕೆ ಶುರು ಆದ ಮೇಲೆ ಅದಕ್ಕೆ ಒಂದು ರಾಜಕೀಯ ಒಂದು ಲೇಪ ಬರಲಿಕ್ಕೆ ಶುರು ಆಯಿತು. ಏಕಪಕ್ಷೀಯವಾಗಿ ಇವರ ಸರ್ವಾಧಿಕಾರಿ ರೀತಿಯಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದನ್ನು ಮಾಡಲಿಕ್ಕೆ ಶುರುವಾಯಿತು. ಆದರೂ ನಾವು ಹೆಚ್ಚು ಮಾತಾಡಲಿಕ್ಕೆ ಹೋಗಲಿಲ್ಲ. ಆದರೆ ಇದರ ಹಿಂದೆ ಏ ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಅಥವಾ ಏಕಪಕ್ಷವಾಗಿ ಏಕಪಕ್ಷೀಯವಾಗಿ ನಾವು ತೆಗೆದುಕೊಂಡ ನಿರ್ಧಾರ ಅಲ್ಲ. ಸಂಪೂರ್ಣವಾಗಿ ಸರ್ವಾನುಮತದಿಂದ ಪುರಸಭೆಯಲ್ಲಿ ಅಧಿ ಅಧಿಕಾರ ಕೊಟ್ಟು, ಅಧಿಕಾರ ವರ್ಗದವರು ಅಧಿಕಾರ ಕೊಟ್ಟ ನಂತರ ಮಾಡಿರತಕ್ಕಂಥ ಕೆಲಸ ಇದಾಗಿದೆ. ಅದರ ನಂತರ ಇದು ಶುರುವಾಗಿದೆ. ಅವರಿಗೆ ಸಾಮಾನ್ಯ ಸಭೆಯಲ್ಲಿ ಏನಾಗಿದೆ ಅನ್ನತಕ್ಕಂಥದ್ದನ್ನು ಅವರಿಗೆ ನಿರ್ಣಯ ತಗೊಂಡ್ರ ಮೇಲೆ ಅವರಿಗೆ ಗೊತ್ತಾಯ್ತು, ಓ ಇದರಲ್ಲಿ ನಮ್ಮವರು ಕೂಡ ಇದ್ದಾರೆ ಹೇಳಲಿಕ್ಕೆ ಅಂತ ಹೇಳ್ಕೊಂಡು. ಅದರಿಂದ ನಾನು ಹೇಳುವಂಥದ್ದೇನೆಂದು ಹೇಳಿದೋದಾದರೆ, ನಾವು ಹೇಳುವಂಥದ್ದೇನೆಂದರೆ ಇದಕ್ಕೆ ಯಾವುದೇ ಒಂದು ರಾಜಕೀಯ ಪಕ್ಷದ ಬೆಂಬಲ ಇಲ್ಲ. ನಾವು ಒಂದು ಹಿತದೃಷ್ಟಿಯಿಂದ ಮಾಡಿದ್ದೇವೆ. ಮತ್ತೇನೆಂದು ಹೇಳಿದ್ರೆ ಅವರೊಳಗೆ ಸ್ವಲ್ಪ ಗುಡಂಗಡಿಯೊಳಗೆ ಗೊಂದಲಿದ್ದು, ಅವ್ರಿಗೆ ಯಾಕೆ ಕೊಟ್ಟದ್ದು, ನಮ್ಗೆ ಯಾಕೆ ಕೊಟ್ಟದ್ದು, ನಮ್ಗೆ ಕೊಡಿ, ಅಲ್ಲಿ ಯಾಕೆ ಇಡ್ಲಿ ಬಿಟ್ಟದ್ದು ನೀವು ಅನ್ನತಕ್ಕಂಥ ಅವರೊಳಗೂ ಕೂಡ ಗೊಂದಲ ಇದೆ. ಆದ್ದರಿಂದ ನಾವೇನು ಒತ್ತು ತೆಗೆದದ್ದು ಹತ್ತು ಅಂಗಡಿಗಳಿಗೆ ಮಾತ್ರ. ಏನು ಕುಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಗೂಡಂಗಡಿ ಅಥವಾ ನಾವು ಎಲ್ಲ ಅಂಗಡಿಗಳಿಗೆ ಕೈ ಹಾಕ್ಲಿಕ್ಕೆ ಹೋಗಲಿಲ್ಲ.
ಹತ್ತು ಅಂಗಡಿ ಮಾತ್ರ, ಹತ್ತನ್ನೆರಡು ಅಂಗಡಿ ಮಾತ್ರ. ಅದಕ್ಕಿಂತ ಮೊದಲು ನಮ್ಮ ಸಭೆಯಲ್ಲಿ ಚರ್ಚೆ ಆಗಿದೆ ಸಭೆಯಲ್ಲಿ ಚರ್ಚೆ ಆಗಿದೆ ಎಲ್ಲ ವೈದ್ಯಾಧಿಕಾರಿಗಳನ್ನು ನಾವು ಕರೆಸಿತ್ತು, ಡಾಕ್ಟರ್ ಸಂಬಂಧಪಟ್ಟಂತ ಅವರಿಗೆ ಫುಡ್ ಲೈಸೆನ್ಸ್ ಕೊಡೋದು ಯಾರು ಅಂತ ಸಮೇತ ಚರ್ಚೆ ಆಗಿತ್ತು. ಹೊಸ ಹೊಸ ಅಂಗಡಿಗಳಾಗ್ತದೆ, ಹೊಸ ಹೊಸ ಪಾನಿಪುರಿ ಮತ್ತು ಗೋಳ್ಗೊಪ್ಪ ಆಗ್ತದೆ. ಹೋಟೆಲ್ಗಳಿಗೆ, ಇವನ್ ಹೋಟೆಲ್ಗಳಿಗೆ ಸಮೇತ ಹೇಳಿದ್ರು ನಮ್ಮ ಸದಸ್ಯರು, ಎಲ್ಲ ಹೋಟೆಲ್ಗಳಿಗೆ ಇವರು ಯಾವ ಎಣ್ಣೆ ಹಾಕ್ತಾರೆ, ಏನು ಹಾಕ್ತಾರೆ ಅದ್ರ ಬಗ್ಗೆ ತಾವು ಅವರನ್ನು ಫುಡ್ ಇನ್ಸ್ಪೆಕ್ಟರನ್ನು ಕಳಿಸ್ಬೇಕು. ಮತ್ತು ಇವರಿಗೆಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ, ಫಾಸ್ಟ್ ಫುಡ್ ಅವರಿಗೆ, ಪಾನಿಪುರಿಯವರಿಗೆ ವ್ಯಾಪಾರ ಮಾಡಲಿಕ್ಕೆ ಅವರು ಪತ್ರ ಕೊಡ್ತಾರಲ್ಲ, ಯಾವ ಆಧಾರದಲ್ಲಿ ಕೊಡ್ತಾರೆ ಸ್ಪಷ್ಟವಾಗಿ ಹೇಳಿ. ಅಲ್ಲಿ ಇರತಕ್ಕಂಥ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಸ್ಪಷ್ಟನೆ ಕೊಡಬೇಕಾಯ್ತು. ಇದಕ್ಕೆ ನಮಗೆ ಸಂಬಂಧಪಟ್ಟದಲ್ಲ, ಈಗ ಡಿ ಸಿ ಅಂಡರ್ ನಾವು ಯಾರಿಗೂ ವಹಿಸಿಕೊಟ್ಟಿದ್ದಾರೆ, ನೀವು ಅವರಿಗೆ ಪತ್ರ ಬರೆದು ಅದ್ರ ಬಗ್ಗೆ ವಿಚಾರಣೆ ಮಾಡಿ ಅಂತ. ಬಹುಶಃ ಪುರಸಭೆಯಿಂದ ಅವರಿಗೆ ಪತ್ರ ಹೋಗಿರ್ಬೋದು, ಈ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀವು ಯಾವ ಆಧಾರದಲ್ಲಿ ನೀವು ಅವರಿಗೆ ಫುಡ್ ಲೈಸೆನ್ಸನ್ನು ಕೊಡ್ತಾ ಇದ್ದೀರ ಅಂತಕ್ಕಂಥದ್ದು ಅದು ಕೂಡ ಚರ್ಚೆ ಆಗಿ ಅದು ಕೂಡ ನಾವು ಲೆಟರ್ ಸಂಬಂಧಪಟ್ಟಂತೆ ಕಾರ್ಯ ನಡೀತಾ ಇದೆ. ಇದು ಟೋಟಲಿ ವಿಷಯ ಏನಂತ ಹೇಳಿದ್ರೆ, ನಾನು ಯಾರ ಮೇಲೆ ಇದರಲ್ಲಿ ಅಪಾದನೆ ಹಾಕ್ಲಿಕ್ಕೆ ಹೋಗೋದಿಲ್ಲ, ಅಥವಾ ಇಲ್ಲಿ ರಾಜಕೀಯವಾಗಿ ತರಲಿಕ್ಕೂ ನಾನು ಅಪೇಕ್ಷೆ ಪಡೋಣಲ್ಲ. ಒಬ್ಬ ಅಧ್ಯಕ್ಷನಾಗಿ ಎಲ್ಲ ಪಕ್ಷ ಇರುವುದು ಎರಡೇ ಪಕ್ಷ, ಯಾ ಎಲ್ಲ ಸದಸ್ಯರ ಒಂದು ಯಾರಂತ ನಾನು ಹೇಳುವುದಿಲ್ಲ, ಎಲ್ಲ ಸದಸ್ಯರ ಸರ್ವಾನುಮತದಿಂದ ತೆಗೆದುಕೊಂಡ ನಿರ್ಧಾರ. ಜೂನಿಯರ್ ಕಾಲೇಜ್ ಎದುರುಗಡೆಗೆ ಒಂದು ಕತ್ತಿ ಮತ್ತೆ ನಿಮ್ಮ ನಾರ್ತಿನವರು ಕತ್ತಿ ಮತ್ತೆ ಚೂರಿ ವ್ಯಾಪಾರ ಮಾಡುವಂತ ಬಂದು, ನಾವೇನೋ ಪಾಪ ಅವರು ಹೊಟ್ಟೆಪಾಡಿ ಮಾಡೋರು, ಲಿಂಬೆಹಣ್ಣು ಮಾರ್ತಾರೆ, ಯಾವುದಕ್ಕೂ ನಾನು ಆಕ್ಷೇಪ ಪಟ್ಟವನಲ್ಲ. ಆದರೆ ಮೀಟಿಂಗ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಯಿತು. ನಾಳೆ ಏನಾದರೂ ಆದರೆ ಶಾಲಾ ಮಕ್ಕಳಲ್ಲಿ ಗಲಾಟೆ ಆದ್ರೆ ಅಲ್ಲಿಂದೇ ಚೂರಿ ಹಾಕಿ ಎಲ್ಲ ಹಾಕಿದ್ದೋದಾರೆ ಏನು ಮಾಡ್ತೀರಿ ನೀವು ಅನ್ನತಕ್ಕಂಥ ಅದ ಆ ವಿಷಯದಗೋಸ್ಕರ ನಾವು ಅಂಗಡಿಯನ್ನು ಪಾಪ ತೆಗೆಸಬೇಕಾಯ್ತು. ಮತ್ತೇನಂತ ಹೇಳಿದ್ರೆ, ಆ ವಟಾರವನ್ನು ಅವರು ಗಲೀಜು ಮಾಡಲಿಕ್ಕೆ ಶುರು ಮಾಡಿದರು. ಯಾರು ಬಂದಂಥ ನಿಮ್ಮ ವ್ಯಾಪಾರಸ್ಥರು ಯಾರಿದ್ದಾರೆ ಅವರಿಂದ ಗಲೀಜಾಗಲಿಕ್ಕೆ ಶುರು ಆಯಿತು. ಆ ಒಂದು ದೃಷ್ಟಿಯಿಂದ ನಾವು ಅದನ್ನು ಕೂಡ ತೆರವುಗೊಳಿಸಬೇಕಾಯಿತು. ಆದ್ದರಿಂದ ನಾನು ಸಾರ್ವಜನಿಕರಿಗೆ ಮತ್ತೆ ಈ ನಿಮಗೆ ಹೇಳುವುದೇನು ಬಯಸುವುದೇನೆಂದರೆ, ಇದು ಮೀಟಿಂಗ್ನಲ್ಲಿ ನಮ್ಮ ಯಾವುದು ಕೌನ್ಸಿಲ್ ಮೀಟಿಂಗ್ನಲ್ಲಿ ನಾವು ತೆಗೆದುಕೊಂಡ ಸರ್ವಾನುಮತದ ಅಭಿಪ್ರಾಯದಿಂದ ಅಧಿಕಾರಿ ವರ್ಗದವರು ಹೇಳೋದ್ರಿಂದ ಅಧಿಕಾರಿ ವರ್ಗದವರು ಇದನ್ನು ಮಾಡಬೇಕಾಯ್ತು. ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ನಾವೇನು ಮಾಡಲಿಕ್ಕೆ ಹೋಗಲಿಲ್ಲ. ಇದೊಂದು ಸೂಚನೆ ಕೊಟ್ಟಿರುವಂಥದ್ದು ಯಾರಿಗೆ, ನಿಮಗೆ ಇವರು ಬೀದಿ ಬದಿ ವ್ಯಾಪಾರಸ್ಥರಿಗೆ ಸೂಚನೆ ಕೊಟ್ಟಿರುವಂಥದ್ದು. ಸರ್ಕಾರಿ ಆಸ್ಪತ್ರೆಗಳು ಮತ್ತು ಜೂನಿಯರ್ ಕಾಲೇಜನ್ನು ನಮ್ಗೆ ಈಗಾಗಲೇ ಪತ್ರವನ್ನು ಕೊಟ್ಟಿದ್ದಾರೆ, ತಾವು ನೋಡಿರ್ಬೋದು. ಸರ್ಕಾರಿ ಆಸ್ಪತ್ರೆಯನ್ನು ಈ ತುದಿ ತನಕ ಆ ತುದಿ ತನಕ ಕಾರ್ ಸ್ಟ್ಯಾಂಡು ಮತ್ತು ಒಂದು ಏಳೆಂಟು ಅಂಗಡಿಗಳು, ಅದು ಎಲ್ಲಿ ತನಕ ಅಂತ ಹೇಳಿದ್ರೆ ನಮ್ಮ ಇಂಟರ್ಲಾಕ್ ಮಧ್ಯೆ ಇಂಟರ್ಲಾಕ್ ಬಿಟ್ಟು ರಸ್ತೆಯ ಪಕ್ಕದಲ್ಲೇ ಇದೆ. ಶಾಲೆ ಬಿಟ್ಟ ನಂತರ ನೂರಾರು ವಿದ್ಯಾರ್ಥಿಗಳ ನಂತರ ನಾನೇ ಸ್ವತಃ ಹೋಗಿ ಎರಡು ಮೂರು ಬಾರಿ ಹೇಳಿದೆ, ಅಂಗಡಿಯನ್ನು ಸ್ವಲ್ಪ ಹಿಂದಿಡಿ, ಎಲ್ಲಿಯಾದರೂ ಬಸ್ಸು ಬರುವಾಗ ಏನಾದರೂ ಪ್ರಾಬ್ಲಮ್ ಆದೋದಾದರೆ ಏ ಇದಾಗ್ತದೆ, ಅದು ಆಗುವುದಿಲ್ಲ ನಮ್ಗೆ ಇಡಲಿಕ್ಕೆ, ಅಲ್ಲೆಲ್ಲ ಹೋಗುವುದಿಲ್ಲ ನಾವು, ನಮ್ಮ ಹಣ್ಣು ಮಾರೋದನ್ನು ನಾವು ಜನರಿಗೆ ತೋರಬೇಕು. ಉತ್ತರದ ಮಾತುಗಳು.
ಅವ್ರೇನು ಹೇಳಿದ್ದಾರೆ ಅಂದ್ರೆ, ಹಾಸ್ಪಿಟ್ಲ್ ಅವರು ನೀವೆಲ್ಲವನ್ನೂ ಖಾಲಿ ಮಾಡಿ, ನಮಗೆ ಪೇಷಂಟ್ಗಳಿಗೆ ಆ್ಯಂಬುಲೆನ್ಸ್ ಬರಲಿಕ್ಕೆ ಭಾರಿ ತೊಂದರೆ ಆಗ್ತದೆ, ಆದ್ದರಿಂದ ನೀವು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಸ್ಪಷ್ಟವಾಗಿರ್ತಕ್ಕಂಥ ಪತ್ರವನ್ನು ಡಾ ನಿಮ್ಮ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ನಮಗೆ ಕೊಟ್ಟಿದ್ದಾರೆ. ಆದರೆ ನಾವು ಅದನ್ನು ಪಾಪ ಅವರ ಇಷ್ಟ ತನಕ ಯಾವುದೇ ಕ್ರಮ ತಗೊಳ್ಳಿಕ್ಕೆ ಹೋಗಲಿಲ್ಲ. ಯಾಕಂದರೆ ಅವರಿಗೆ ಮುಂದಿನ ಸ್ಥಳ ಕೊಡಬೇಕಲ್ಲ, ಹೆಚ್ಚಿನವರಿಗೆ ಅಲ್ಲಿ ಪರವಾನಗಿ ಉಂಟು. ಇದೆಲ್ಲ ಘಟನೆಗಳು ಆದ ಮೇಲೆ ಪುರಸಭೆ ಇಷ್ಟು ಮೇಲೆ ಅಪಾದನೆ ಬಂದರಿದ್ದರೂ ಕೂಡ ನಾವು ಮುಖ್ಯಾಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟೆ ಮೊನ್ನೆ, ಸರ್ ನಾವು ಆ್ಯಕ್ಚುಲಿ ಬೀದಿ ಬದಿ ವ್ಯಾಪಾರಸ್ಥರು ಕಷ್ಟಪಟ್ಟು ವ್ಯಾಪಾರ ಮಾಡೋದು ನಮ್ಗೆ ಗೊತ್ತುಂಟು, ನಾವು ಒಬ್ಬ ವ್ಯಾಪಾರಸ್ಥರೇ. ಅವ್ರಿಗೆ ಸ್ಪಷ್ಟವಾಗಿ ಹೇಳಿದೆ, ಸರ್ ಅವ್ರಿಗೆ ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ ಮಾಡ್ಕೊಳ್ಳಿಕ್ಕೆ ಆಗ್ತದಾ ಅಂತ ಕೇಳಿದೆ. ಅದಕ್ಕಾಗಿ ಅಧಿಕಾರಿ ವರ್ಗದವರು ಮೂರು ನಾಲ್ಕು ಜನ ಒಟ್ಟು ಹೇಳಿದ್ದಾರೆ ಅಂದರೆ ಸ್ವಲ್ಪ ಸಮಯಾವಕಾಶ ಕೊಡಿ ಸರ್, ನಾವೇ ಸ್ವತಃ ಎಲ್ಲೆಲ್ಲಿ ಜಾಗ ಗುರುತಿಸಿಕೊಂಡು ಅವರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ, ಅವರಿಗೆ ಫುಡ್ ಲೈಸೆನ್ಸ್ ಮಾಡಿಕೊಳ್ಳುವಂಥ ವ್ಯವಸ್ಥೆ ಮಾಡಿಕೊಳ್ಳಿ, ಮುಂದಿನ ದಿನಗಳಲ್ಲಿ ನೋಡುವಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ ನನ್ನ ಇದೇನೆಂತ ಹೇಳಿದರೆ ಕೋರಿಕೆ ನನ್ನ ಜನ ಜನರಿಗೆ ಮತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ವಲ್ಪ ಸಮಯಾವಕಾಶ ತಗೊಳ್ಳಿ, ಮುಂದಿನ ದಿನಗಳಲ್ಲಿ ನಿಮಗೆ ಸ ಪುರಸಭೆಯವರು ಎಲ್ಲಿಯಾದರೂ ಸ್ಥಳದ ಅವಕಾಶವನ್ನು ಕೊಡ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಈ ಪಾನಿಪುರಿ ಗೋಲ್ಗೊಪ್ಪದವ್ರಿಗೆ ಕೇಳಿದೆ ನಾನು, ಹೊಸ ಹೊಸ ಜನ ಬರ್ಲಿಕ್ಕೆ ಶುರು ಆಯ್ತು, ಕೇಳಿದೆ. ಅವರು ಕೇಳಿದ್ರು ಕೂಡ ರಾಜಸ್ಥಾನ ರಾಜಸ್ಥಾನದವ್ರ ಹತ್ರ ಕೇಳಿ ಅವ್ರ ಹತ್ರ ಕೇಳಿದೆ, ನಿಮ್ಮ ನಿಮ್ಮ ಜನರನ್ನು ಯಾಕಪ್ಪ ಇಲ್ಲಿ ಇಲ್ಲಿ ತಂದು ನಿಲ್ಲಿಸ್ತಾ ಇದ್ದೆ, ಪಾಪ ಅಲ್ಲಿ ನೀವು ಅಲ್ಲಿ ನಮ್ಮ ಶಿವಾಕಿದೆಯಲ್ಲ ಅಲ್ಲೆಲ್ಲ ನಿಲ್ಲಿಸಿ ವ್ಯಾಪಾರ ಮಾಡಿ ಅಂತ ಅವ್ರು ಹೇಳಿದರು. ಅವರು ಯು ಪಿ ಅವರು ಸರ್, ನಾವು ನಮ್ಮ ಜನ ಅಲ್ಲ ಅಂತ ಹೇಳಿದರು. ಇವರು ಯು ಪಿ ಅವ್ರ ಹತ್ರ ಕೇಳಿದೆ, ಓ ಹಮಾರ ಆದ್ಮಿ ನಹೀ, ಓ ತೋ ರಾಜಸ್ಥಾನ ವಾಲಾ ಹೈ, ಹಮ್ ಲೋಗ್ ನಾವು ನಮ್ಮ ದುಸ್ರಾ ಓ ದುಸ್ರಾ ಹೈ ಅಂದವರು. ಅಂದರೆ ಟೋಟಲಿ ಏನಾಗಿದೆ ಅಂತ ಹೇಳಿದ್ರೆ, ನನಗೆ ತಿಳಿದ ಮಟ್ಟಿಗೆ ಆ ಗೋಲ್ಕೊಪ್ಪದವರು ಪಾನಿಪುರಿಯವರನ್ನು ಅವರನ್ನು ತರಿಸಿ ವ್ಯಾಪಾರ ಮಾಡಿ ಅವರಿಂದ ಏನೋ ಕಮಿಷನ್ ಹೊಡೆಯುವಂಥ ದಂಧೆ ಕೆಲವರು ಮಾಡ್ತಾ ಇದ್ದಾರಾ ಇಲ್ವೋ ಅಂತ ಗೊತ್ತಿಲ್ಲ. ವ್ಯಾಪಕವಾಗಿ ಅದು ಹಾವಳಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೇಗಂತ ಗೊತ್ತಿಲ್ಲ. ಟೋಟಲಿ ಇದನ್ನು ಮಾಡಿರುವಂಥದ್ದು ಒಂದು ಜನಸಾಮಾನ್ಯ ದೃಷ್ಟಿಯಿಂದ ಒಂದು ತೊಂದರೆ ಆಗಬಾರ್ದು ಎಂದುಕೊಂಡು, ಮತ್ತು ಟ್ರಾಫಿಕ್ಕಿಗೆ ಕಂಡಪಟ್ಟೆ ಪ್ರಾಬ್ಲಮ್ ಆಗ್ತಿದೆ, ತಮಗೂ ಗೊತ್ತುಂಟು ಟ್ರಾಫಿಕ್ಕಿಗೆ ಏನೆಲ್ಲ ಆಗ್ತಾ ಉಂಟು. ಅದ್ರ ಬಗ್ಗೆ ಶಾಸಕರು ಮೊನ್ನೆ ಮೀಟಿಂಗ್ ಕರೆದು ಮಾಡಿದ್ದಾರೆ. ನಾವು ಕೂಡ ಸಂಬಂಧಪಟ್ಟಂತೆ ಮೊನ್ನೆ ಅಳತೆ ಗಿಳತೆ ಮಾಡಿ ಅದಕ್ಕೆ ಬ್ಲೂ ಪ್ರಿಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಶಾಸಕರ ಮುಖಾಂತರ ಈಗಾಗಲೇ ಅದು ಮುಂದೆ ಆಗುವಂಥ ಅವಕಾಶ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಮುಖ್ಯ ರಸ್ತೆಯಲ್ಲಿ ತಾವು ನೋಡಿದ್ರಿ, ಸಂಜೆ ಐದು ಗಂಟೆ ಇರುವಂಥ ಗಾಡಿ ಎರಡೂವರೆ ಗಂಟೆ ಇರಲಿಕ್ಕೆ ಪ್ರಾರಂಭ ಮಾಡಿದ್ರು. ಆದ್ದರಿಂದ ಇದನ್ನೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಎಲ್ಲ ಸದಸ್ಯರ ಅಭಿಪ್ರಾಯದಿಂದ ತಾವು ಇದನ್ನೇ ಮಾಡಿದ ಬಿಟ್ಟು ನಾನು ವೈಯಕ್ತಿಕವಾಗಿ ಇದನ್ನು ಯಾರನ್ನು ದೂಷಣೆ ಮಾಡೋದಿಲ್ಲ. ಅಧಿಕಾರಿ ವರ್ಗದವರು ಅಧ್ಯಕ್ಷರು ಮತ್ತು ಕೌನ್ಸಿಲ್ ನಿರ್ಣಯದ ಪ್ರಕಾರ ಅವರು ಅದನ್ನು ಮಾಡಿದ್ದಾರೆ. ಆದ್ದರಿಂದ ನೋಡುವ ಮುಂದಿನ ದಿನಗಳಲ್ಲಿ ಅವರಿಗೆ ಏನಾದರೂ ಅಧಿಕಾರಿ ವರ್ಗದವರೆಲ್ಲ ಕೌನ್ಸಿಲ್ಸ್ ಎಲ್ಲ ಸೇರಿ ಅವಕಾಶ ಮಾಡಿಕೊಡದಿದ್ದದರೆ ಯಾರು ಆಕ್ಷೇಪ ಬರಲಿಕ್ಕಿಲ್ಲ, ಆದರೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದು ಆಗಬೇಕನ್ನೋಂಥ ನನ್ನ ಅಭಿಪ್ರಾಯ. ಆದ್ದರಿಂದ ಇಷ್ಟು ಮಾತನ್ನು ಹೇಳಿ
ಈ ಅಧಿಕ ಅಧಿಕಾರಿಗಳ ನೋಡಿ, ಒಂದು ವಿಷಯ ಹೇಳ್ತೇನೆ.
ನಮ್ಮ ಅಧಿಕಾರ ಹಾಂ ಹಾಂ,
ಕೌನ್ಸಿಲಲ್ಲಿ ನೀವು ಒಳ್ಳೆದಕ್ಕೆ ನಿರ್ಣಯಗಳನ್ನು ಮಾಡಿ. ಹತ್ತು ಹಲವು ಪ್ರಕರಣಗಳು ಹೀಗೆ ಆಗಿದ್ದಾವೆ. ಚೀಫ್ ಆಫೀಸರ್ ಜವಾಬ್ದಾರಿ ಇದೆ, ಸಾರ್ವಜನಿಕ ಪ್ರಕಟಣೆಯನ್ನು ಕೊಡಿ, ಅಕ್ರಮ ಅಂಗಡಿಗಳು ಹೋಗ್ಲಿ, ಇಲ್ಲಾಂದ್ರೆ ಮೈಕ್ ಅನೌನ್ಸ್ಮೆಂಟ್ ಮಾಡಲಿ ಅವರು. ಯಾವುದೇ ಸಾರ್ವಜನಿಕ ಪ್ರಕಟಣೆಯನ್ನು ಕೊಡದೆ ನೀವು ಏಕೆ ಏಕೆ ಹೋಗಿ ಇದು ಮಾಡಿದರೆ ತಪ್ಪು ಯಾರ್ದದ? ಚೀಫ್ ಆಫೀಸರ್ ಮೇಲೆ ಹೋಗುತ್ತಲ್ಲ. ನೀವು ಯಾಕೆ ಅವರ ತಪ್ಪುಗಳನ್ನು ನೀವು ಹೊರಬೇಕು?
ಈಗ ನಾನು ತಪ್ಪು ಹೊರೆಯುವ ಹೊರೆಯುವಂಥದ್ದಲ್ಲ, ಇದು ಅಧ್ಯಕ್ಷರ ಮತ್ತೆ ಬೋರ್ಡಿನ ಮೇಲೆ ನಮ್ಮ ಇದ್ರ ಮೇಲೆ ಅಪಾದನೆ ಬಂದದ್ರಿಂದ ನಾನು ಇದನ್ನು ತೆಗಿಬೇಕಾಯ್ತು.
ಅದೇ ನಾನು ಹೇಳ್ತಿರೋದು ಅದೇ.
ಇದಕ್ಕಾಗಿ ಇಷ್ಟು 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 ಲೇಟ್ ಮಾಡಲಿಕ್ಕೂ ಕಾರಣವೂ ಅದೇ.
ಈಗ ಈ ಬೋರ್ಡ್ ಮೇಲೆ ಬರೋದಕ್ಕಿಂತ ಮೊದಲು ಹಾ
ರೋಡ್ ಮೇಲೆ ಬಂದದ್ದು ಅದಕ್ಕೆ ಅಂತ.
ಹಾಂ,
ಬೋರ್ಡ್ ಮೇಲೆ ಬಂದಿದ್ದೇ ಅದಕ್ಕೆ. ಈಗ ಚೀಫ್ ಆಫೀಸರ್ ಜವಾಬ್ದಾರಿ ಇದೆಯಲ್ಲ, ನೀವೊಂದು ಟೆಂಡರು ವರ್ಕ್ ಆಗುವಾಗ ಸಾರ್ವಜನಿಕ ಪ್ರಕಟಣೆ ಕೊಡ್ತೀರಿ. ಬೀದಿ ಬದಿ ಹೊಟ್ಟೆ ಪಾಡು ಮಾಡಿ ಇಡ್ಲಿ ಮಾರವನಿಗೆ ನೀವು ಏನು ಹೇಳ್ದೆ ಓಡಿಸ್ರೆ
ಅಲ್ಲ, ಅದಕ್ಕೆ ಎರಡು ಮೂರು ಬಾರಿ ಹೋಗಿದ್ದಾರೆ. ಯಾರು ನೀವು ಹೇಳಿದಾಗೆ ಇದನ್ನು ಕೊಟ್ಟಿಲ್ಲ, ಯಾವುದು ಪತ್ರಿಕಾ ಅವರ ಪತ್ರಿಕಾ ಪ್ರಕಟಣೆ ಮತ್ತು ಅವರಿಗೆ ಅನೌನ್ಸ್ ಮಾಡಲಿಲ್ಲ, ಅದನ್ನು ಒಪ್ತೆ ಒಪ್ಕೊಳ್ತೇನೆ.
ಹೋಗುದಲ್ಲ. ಹೋ ಈಗ ಪಬ್ಲಿಕ್ ನಿಮ್ ಹಾ ಮಾಡ್ದಿದ್ದು ತಪ್ಪಲ್ಲ.
ಬಟ್ ಅವ್ರಿಗೆ ಸ್ವತಃ ಹೋಗಿ ಹೇಳಿದ್ದಾರೆ ಆರೋಗ್ಯಾಧಿಕಾರಿಗಳು ಮತ್ತು ಅವರು ಸ್ವತಃ ಹೋಗಿ ಹೇಳಿದ್ದಾರೆ.
ಅದಕ್ಕೆ ದಾಖಲೆ ಇಲ್ಲ.
ಒಂದು
ಈಗ
ಸರ್,
ಅದು ದಾಖಲೆ ಇಲ್ಲ,
ಈಗ ನೀವು
ಹೋಗಿ ಹೇಳುದು ದಾಖಲೆಗಳೆಲ್ಲ ಇಲ್ಲ.
ದಾಖಲೆ ಇಲ್ಲ,
ನೀವು ಹೋಗಿ ಹೇಳ್ತೀರಿ, ಅವ್ರಿಗಿಂತ ಜಾಸ್ತಿ ನೀವು ಹೋಗಿ ಹೇಳ್ತೀರಿ.
ಅವ ಹೇಳ್ತಾನೆ, ಹೌದೌದು, ಅವ ಹೇಳುದಿಲ್ಲಲ್ಲ, ಹೌದಲ್ಲ.
ದಾಖಲೆ ಇಲ್ಲ ಅವರು.
ಮತ್ತೊಂದು ಎಂತ ಗೊತ್ತಾ, ಪುರಸಭೆಯ ನಿರ್ಣಯ, ಪುರಸಭೆಯಿಂದ ನಿರ್ಣಯ
ಅದಕ್ಕೆ ಅಲ್ಲಲ್ಲ, ಅದಕ್ಕೆ
ಅಲ್ಲ, ಪುರಸಭೆ ಒಳ್ಳೊಳ್ಳೆ
ಇದೆ.
ನಾಗರಾಜರ ಅದಕ್ಕೆ ಏನಾಗಿದೆ ಅಂತ ಹೇಳಿದ್ರೆ,
ನಿರ್ಣಯ ಮಾಡ್ರು, ಅಧಿಕಾರಿಗಳ ಸಪೋರ್ಟ್ ಇಲ್ಲ. ಅಧಿಕಾರಿಗಳು ಚೀಫ್ ಆಫೀಸರ್ ಅವರು ಯಾವ ಪಬ್ಲಿಕ್ ಸರ್ವೆಂಟ್ ಅಥವಾ ನನ್ಗೇನು ಗೊತ್ತಾಗ್ತಾ ಇಲ್ಲ. ಒಬ್ಬ ಮೂಕ ಅಧಿಕಾರಿಯನ್ನೇ ಈ ಚೀಫ್ ಪುರಸಭೆ ಇದೆ. ಅಟ್ಲೀಸ್ಟ್ ತಪ್ಪು ಒಪ್ಪು ಪಬ್ಲಿಕ್ ಅಟ್ಟಿ ಕಾನ್ವರ್ಸೇಷನ್ ಮಾಡಿ ಅಲ್ಲ, ಒಂದು ಮೈಕ್ ಅನೌನ್ಸ್ಮೆಂಟ್ ಮಾಡಿ
ಪಬ್ಲಿಕ್ ಬೇಡ, ಮಾಧ್ಯಮದವರು ಏನಾದ್ರು ಕೇಳಿದ್ರು ಅವರು ಹೇಳಲಿಕ್ಕೆ ತಯಾರಿಲ್ಲ ಮುಖ್ಯಾಧಿಕಾರಿಗಳು.
ಎಲ್ಲದೂ ತಕೊಂಡು ಶನಿವಾರ ತಲೆ ಮೇಲೆ ಹಾಕೋದಂತ. ಶನಿವಾರ ಮಂಡೆ ಹೊಡೋಕ್ ಬಂದಿದ್ರು ಪುರಸಭೆಗೆ. ಅವ ಎಂತಕ್ಕೆ ಬೂದಿ ಗಳಿಸು ಬಂದವ.
ಇದು ನಾಗರಾಜರೇ ಒಂದು ಎಪ್ಪತ್ತೈದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಕೊರೋನಾ ಟೈಮಲ್ಲಿ ಕೊಟ್ಟಿದ್ದಾರೆ ವ್ಯವಹಾರ. ಅದು ಎರಡು ನೀವು ಹೇಳಿದ್ದು ಎರಡು ಸೇರಿಕೊಂಡುಂಟು, ಅದು ಇವತ್ತಿನದಲ್ಲ.
ತುಂಬ
ಮೊದಲು ಕೊರೋನಾ ಟೈಮ್ನಲ್ಲಿ ಯಾರ್ಯಾರು ಬೀದಿ ಬದಿಯಲ್ಲಿ ಹಣ್ಣಿನ ವ್ಯಾಪಾರ ಇರ್ಬೋದು, ಹೆಚ್ಚಿನವರಿಗೆಲ್ಲ ಕೊಟ್ಟಿದ್ದಾರೆ. ಸೆವೆಂಟಿ ಫೈವ್ ಇವತ್ತಿಗೂ ಇದೆ, ಸೆವೆಂಟಿ ಫೈವ್ ಅವ್ರಿಗೇನಿಲ್ಲ. ಆ ಟೈಮಲ್ಲಿ ಒಂದು ಫೀಸ್ ಕೊಟ್ಟಿದ್ದು ಮತ್ತು ಫುಡ್ ಲೈಸೆನ್ಸ್ ಮಾಡ್ಕೊಂಡದ್ದು ಬಿಟ್ಟರೆ ಬೇರೆ ಏನಿಲ್ಲ. ಈಗ ವರ್ಷ ನಾನು ಹೇಳಿದ್ದೇನೆ, ವರ್ಷಕ್ಕೊಂದ್ಸತಿ ಕಸದ್ದು ಏನಾದರೂ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆದರೂ ಅವ್ರ ಹತ್ರ ವಸೂಲು ಮಾಡಿ ಅಂತ ಸಮೇತ ಹೇಳಿದ್ದೆ. ಆದ್ದರಿಂದ ಬೀದಿ ಬದಿ ವ್ಯಾಪಾರಸ್ಥರಾದ್ರಿಂದ ಅವರಿಗೆಲ್ಲ ಇದ್ದದ್ರಿಂದ ಅವರನ್ನು ಯಾರನ್ನು ಮುಟ್ಲಿಕ್ಕೆ ಹೋಗಲಿಲ್ಲ.
ನೆಹರು ಮೈದಾನದಾಗ ಅದ ಈಗಳು ಒಂದು ಇಡ್ಲಿ ಹರ್ಷ ಕ್ಯಾಂಟೀನ್ ನಡೀತು ಸಾಯಂಕಾಲ. ಒಂದು ವಾರ ಮಾತ್ರ ನಿಲ್ಸೋದು. ಈಗಳು ಸಾಯಂಕಾಲ ಇಡ್ಲಿ ಇಡ್ತಾವ. ಚೀಫ್ ಆಫೀಸರ್ ನಿದ್ರೆ ಮಾಡ್ತೀನಿ, ಡಿ ಸಿ ಆರ್ಡರ್ನ ಪಾಲನೆ ಆಗ್ತಿಲ್ಲ.
ತೆಗ್ದಿರಿ, ತೆಗ್ದಿರಿ.
ಈಗ
ಈಗಲೇ
ಎದುರುಗಡೆ ಅಂಗಡಿ ತಕೊಂಡ್ರು
ತೆಗೆದಿದ್ದಾರೆ.
ಮೊನ್ನೆ ಇದ್ದಿತ್ತು.
ಆ ಮೊನ್ನೆ ಇದ್ದಿತ್ತು.
ಹಾ, ನಾ ದಿನ ಅದೇ ರಸ್ತೆ ಬಬ್ದಲ್ಲಿ
ನಮ್ಮನ್ನ ನೋಡಿ ತೆಗ್ದ್ರು.
ಇಲ್ಲಿ ಲೈಕ್
ಇಡ್ಲಿ ನಾ ತಿಂತಿಲ್ಲ ಕಾಂದ ಈ ಆಲೋಚನೆ ಮಾಡುದು ಚೀಫ್ ಆಫೀಸರ್ ಹೊಸದಾಗಿ ಅಧಿಕಾರಿ ಇಪ್ಪತ್ತ್ ಮೂವತ್ತು ವರ್ಷ ಐತಿ ಇದರಲ್ಲಿ. ಎಷ್ಟು ಆಫೀಸರ್ನ ಕಂಡ ಗೋಪಾಲ್ ಶೆಟ್ಟರ್ ಹಾಳು ಮೂಳು ಪಬ್ಲಿಕ್ ಒಟ್ಟಿಗಿದ್ರಲ್ಲ.
ಅದು ಒಂದು ಹೌದು.
ವರ್ಕ್ ಆಗ್ತದೆ.
ಏನೇ ಇದು ಮಾಡಲಿ ಜನರೊಟ್ಟಿಗೆ.
ಈ ಒಂದು ಎಷ್ಟು ಎರಡು ವರ್ಷ ಇದು ಒಂದು ಬಾಯಿ ಬಿಟ್ಟು ಮಾತಾಡೋದಿಲ್ಲ, ಎಂತಕ್ಕ ಸುಮ್ಮನೆ.
ಹೋಗಿಲ್ಲ.
ಅಧಿಕಾರಿಗಳು ಅದನ್ನು ನಾವು ಅವರಿಗೆ ಹೇಳಿ ಮಾಡಿಸುವಂಥ ಕೆಲ ಪರಿಸ್ಥಿತಿ ಕೆಲವೊಮ್ಮೆ ಬರ್ತಾ ಇದೆ.
ಈಗ ಕಾಣಿ, ಮೊನ್ನೆ ಎಮ್ ಎಲ್ ಎ ಮೀಟಿಂಗ್ ಮಾಡ್ರು, ಒನ್ ವೀಕಲ್ಲಿ ರೋಡ್ ಮಾರ್ಜಿನ್ ಆಯ್ತಲ್ಲ.
ಹಾಂ, ಏನೂ ಆಗಲಿಲ್ಲ.
ವ್ಯವಸ್ಥೆ ಮಾಡಿದ್ರು, ಆ ದಿವಸ ಹೇಳಿರ್ಬೇಕು ನಿಮಗೆ.
ಈಗ ಕಾಣಿ, ಅಲ್ಲಲ್ಲ, ಈಗ ಜನರಿಗೆ ಗೊತ್ತಾಯ್ತು,
ಯಾರು?
ಸಂತೋಷ ಫೋಟೋ ಕಳಿಸಿಲ್ವಾ? ಹಾಂ, ಅವರು ಅಲ್ಲ ಜಾನ್ರು, ನಾವು ಲಯನ್ಸು ಮತ್ತು ಟ್ರಾಫಿಕ್ನವರು, ಇವರು ಡಿ ವೈ ಎಸ್ ಪಿ ಅವರು ಬಂದಿದ್ದರು.
ಪಬ್ಲಿಕ್ ಒಟ್ಟಿಗಿದ್ರೆ ಮಾತ್ರ ಅಂತ.
ಸಂಬಂಧಪಟ್ಟಂತೆ ಇಡೀ ಎರಡನ್ನು ಅಳತೆ ಮಾಡಿ ಅದಕ್ಕೆ ಅವರು ಬ್ಲೂ ಪ್ರಿಂಟ್ ಮಾಡಿ ಕಾರು ಎಲ್ಲಿ ನಿಲ್ಲಿಸುವಂಥದ್ದು, ಬೈಕಲ್ಲಿ ನಿಲ್ಲಿಸುವಂಥ, ಆ ಕಡೆಗೆ ಕಾರು ಫುಲ್ಲು, ಈ ಕಡೆಗೆ ನಿಮ್ಮ ಶರೂನ್ ಎದುರುಗಡೆಗೆ ಅರ್ಧ ಬೈಕು ಮತ್ತು ಅರ್ಧ ಕಾರು, ಅದಕ್ಕೆ ಬ್ಲೂ ಪ್ರಿಂಟ್ ಮಾಡಿ.
ಅದು ಅದು ಬೇರೆ, ಅದು ಬೇರೆ. ಅವ್ರ ಶಾಸ್ತ್ರಿ ವೃತ್ತದಿಂದ ಹೊಸ ಬಸ್ ನಿಲ್ದಾಣ ತನಕ ರೋಡ್ ರೋಡ್ ಮಾರ್ಕಿಂಗ್ ಮಾಡಿ.
ಅಲ್ಲ, ಅದೇ ರೋಡ್ ಸೈಡ್ಕಿಂದು ಅದು ಅದು ಮೊನ್ನೆ ಕೇಳಿದರು ಶಾಸಕರವರಿಗೆ.
ರೋಡ್
ಅದಕ್ಕಿಂತ ಮೊದಲು ನಾನೇನು ಮಾಡಿದೆ ಅಂತ ಹೇಳಿದ್ದು ಹೋದಾದರೆ, ಅದಕ್ಕೆ ಹಣಕಾಸಿನ ಎಲ್ಲಾದರೂ ಕೊರತೆ ಆದವುದಾದರೆ ಅದಕ್ಕೆ ಮೆಷಿನಲ್ಲಿ ಹಾಕುವಂಥದ್ದು. ಅದಕ್ಕೆ I R I R B ಅವರಿಗೆ ಕೇಳಿದೆ ನಾನು, ಒಂದು ಸೈಡು ನೀವು ಮಾಡಿಕೊಡಿ, ಒಂದು ಸೈಡು ನಾವು ಈ ಕಡೆ ಹೈವೇ ಅವರಿಗೆ ಹೇಳ್ತೇವೆ, ನಿಮ್ಮದು ಹಾಗೂ ಪೇಂಟ್ ಹೊಡೆಯುವಂಥ ಮೆಷಿನ್ ಉಂಟಲ್ಲ ಅಂತೇಳಿ. ಅದು I R B ಅವರು ಒಪ್ಕೊಂಡ್ರು. I R B ಅವರು ಅಂತ ಹೇಳಿದರೆ ನಮ್ಮ ಮ್ಯಾನೇಜರಿಗೆ ಒಂದು ಶಾಸಕರ ಮುಖಾಂತರ ಒಂದು ಮಾತಾಡಲಿಕ್ಕೆ ಹೇಳಿ ಅಂತ ಹೇಳಿದರು. ಕಡೆ ಅವರ ನಂಬರವನ್ನು ಕಳಿಸಿಕೊಡಿ ಅಂತ ಹೇಳಿದೆ. I R B ಅವರದ್ದೊಂದು ಮಾತುಕತೆ ಆಗಿದೆ. ಮೊನ್ನೆ ಶಾಸಕರಿಗೆ ಇದೊಂದು ಗಮನಕ್ಕೆ ತಂದಿದೆ. ಶಾಸಕರು ಕೂಡ ಮೊನ್ನೆ ಚೀಫ್ ಆಫೀಸರ್ಗೆ ಇದೇ ವಿಷಯದಲ್ಲಿ ಸ್ವಲ್ಪ ಜೋರ ಜೋರಾಗಿದ್ರು.
ಪುರಸಭೆಯಿಂದ ಒಂದು ಲೆಟರ್ ಮಾಡಬೇಕಲ್ಲ ಸರ್.
ಅಲ್ಲ, ಲೆಟ್ರ್ ಮಾಡಲಿಕ್ಕೆ ಹೇಳ್ತೇನೆ, ಅದು ಒಂದು ಮಾತುಕತೆ ಆದಮೇಲೆ ಮಾಡುವಂತಿದ್ದೆ.
ಪುರಸಭೆಯಿಂದ ಅಫಿಷಿಯಲ್ ಹಾಕ್ಬೇಕಲ್ಲ, ಅವನಿಗೆ ಅವನ ಕೈಯಿಂದ ಕೊಡ್ಲಿಕ್ಕೆ ಬರುವುದಿಲ್ಲಲ್ಲ.
ಹೌದು, ಅಲ್ಲ ಇಲ್ಲ, ಬರೋದಿಲ್ಲ ಬರೋದಿಲ್ಲ.
ನೀವು ಅಫಿಷಿಯಲಿ ಪುರಸಭೆಯಿಂದ ಕೇಳಿದರೆ ಎಮ್ ಎಲ್ ಎ ಹತ್ರ ಅವನಿಗೂ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಅವನಿಗೆ ಅದು ಖರ್ಚಿನ ಬರ್ತಲ್ಲ.
ನೋಡು, ಅದೊಂದು ಅಫಿಷಿಯಲ್ ಆಗಿ ನಾನು ಹೀಗೆ ಅವ್ರ ಹತ್ರ ಕೇಳಿದ್ದಷ್ಟೇ, ಯಾಕೆಂದ್ರೆ ಅದು ಪ್ರಯತ್ನ ಮಾಡಿ
ಸರ್ಕಾರದ ಸಂಸ್ಥೆ ಅಲ್ಲ ಪುರಸಭೆ ಕೂಡ. ಅದು ನೀವು ನಿಮ್ಮ ಪ್ರಯತ್ನ ಮಾಡಿದ್ದು.
ಈಗ ಪೂರ ನೀವು ಮಾಡ್ತಾ ಯಾಕಂದ್ರೆ ಅವ್ರ ಕೆಲಸ ಯಾರು?
ನೀವು ಹೇಳಿದ ಹಾಗೆ ಅಲ್ಲಲ್ಲ, ನೀವು ಹೇಳಿದ ಹಾಗೆ ಅದು ಅವ್ರು ಮಾಡಬೇಕಿತ್ತು. ಶಾಸಕರು ಏನು ಮಾಡ್ತಾ ಇದ್ದೀರ ಅಂತ ಕೇಳಿದರು ಮೊನ್ನೆ.
ಅಫಿಷಿಯಲ್ ವರ್ಕ್ ಅವನೇ ಮಾಡಬೇಕಲ್ಲ.
ಒಬ್ಬ ಎ ಸಿ ಗ್ರೇಡ್ ಅಧಿಕಾರಿ ಮಾರೆ, ಅವ್ರಿಗೆ ಎಷ್ಟು ಜವಾಬ್ದಾರಿ ಒಂದು ಇಡೀ ನಮ್ಮ ಎ ಸಿ ಅಸಿಸ್ಟೆಂಟ್ ಕಮಿಷನ್ ಬಿಟ್ಟರೆ ನೆಕ್ಸ್ಟ್ ಇದರಲ್ಲಿ ಇರೋರು ಅವರು. ಇಡೀ ಕುಂದಾಪುರದ ಎಲ್ಲ ಜವಾಬ್ದಾರಿ ಅವರಿಗಿದೆ. ಒಂದು ಸೊಳ್ಳೆ ಉತ್ಪಾದನೆ ಆದರೂ ಅದಕ್ಕೆ ಪಬ್ಲಿಕ್ ಕಾನ್ವರ್ಸೇಷನ್ ಮಾಡುವಂಥದ್ದು, ಪಬ್ಲಿಕ್ ಅವೇರ್ನೆಸ್ ಮಾಡುವಂಥ ಜವಾಬ್ದಾರಿ ಇದೆ. ಏನೂ ಮಾತನಾಡದೇ ಇದ್ದರೆ ಪೂರಾ ತೆಗ್ ಬ್ಲೇಮ್ಸ್ಗಳ ನಿಮ್ಮ ಮೇಲೆ ಹಾಕ್ರೆ ನೀವು ಎಂತ ಯಾರಿಗೊಂದು ಉತ್ತರ ಕೊಡ್ತೀರಿ? ನೀವು ಒಳ್ಳೇದಾದ್ದು ಯಾರು ಹೇಳೋದಿಲ್ಲ, ಕೆಟ್ಟದ್ದು ಮಾತ್ರ ಹೇಳೋದು. ನೀವು ಸಾವಿರ ಒಳ್ಳೇದು ಮಾಡಿ ಒಂದ್ರ ಸಿಕ್ಕ ಬಿದ್ರೆ ಹೊರೆ ನೀವು ಜೀವಮಾನ ಅಂತ್ಯ ಮಾಡಿ ಹಾಕ್ತೀರಿ.
ಅದೇ
ಅದೇ ಬದಿ ವಿಷಯದಲ್ಲ chief officer hundred percent failure.
ಪ್ರತಿ ಕೇಸಲ್ಲಿ ಹಾಗೆ ಆದ್ದು.
ಇದೀಗ ನೋಡಿ, ಬೇರೆ ಬೇರೆ ರಾಜಕೀಯ
ಪ್ರತಿಭಟನೆ ಮಾಡ್ತೇನೆ ಅಂತ ವಿಷಯಕ್ಕೆ ನಾನು ಏನು ಹೇಳಲಿಕ್ಕೆ ಹೋಗುದಿಲ್ಲ. ಅದು ಫಸ್ಟು ಪ್ರಾರಂಭದಲ್ಲಿ ಅಧಿಕಾರಿ ವರ್ಗದವರಿಗೆ ಜಬರ್ದಸ್ತಾಗಿ ಜೋರು ಮಾಡಿದ್ದೆ ಆ ಕಡೆಯಿಂದಲೇ, ಆ ಕಡೆಯಿಂದಲೇ. ಯಾಕೆ ನೀವು ತೆಗೆದು ತೆಗೆಯುವುದಿಲ್ಲ ಕಾಂಗ್ರೆಸ್ ಕಡೆ ನಾವು ಅದು ನೇರವಾಗಿ ಹೇಳ್ತೇವೆ, ಅದು ಅವ್ರ ಗಮನದಲ್ಲಿ ಇಟ್ಕೊಳ್ಬೇಕು.
ಆ ಕಡೆ ಅಂದ್ರೆ ಯಾವ ಕಡೆ? ವಿರೋಧ ಪಕ್ಷ.
ನಾವು ಗೂಡಂಗಡಿಯನ್ನು ಅವರನ್ನು ಕರ್ಕೊಂಡು ಪ್ರತಿಭಟನೆ ಮಾಡ್ತೇವೆ ಪುರಸಭೆಯನ್ನು ಹೇಳಬೇಕಾದ್ರೆ, ಮೀಟಿಂಗ್ನಲ್ಲಿ ಆದ ನಂತರವೂ ಕೂಡ ಸಂಬಂಧಪಟ್ಟ ಅಧಿಕಾರಿ ಹೋಗಿ ಯಾಕೆ ತೆಗಿಲಿಲ್ಲ ಅಂತೇಳಿ ಗಲಾಟೆ ಮಾಡಿದವರು ಅವರ ಮೆಂಬರೇ.
ನೋಡಿ, ಎಂತ ಇಲ್ಲಾರು ಎಮ್ ಎಲ್ ಎ ಮತ್ತು ಮುನ್ಸಿಪಾಲ್ಟಿ ಅಧ್ಯಕ್ಷರ ಜವಾಬ್ದಾರಿ ಅಂತ ಆ ಮೂವತ್ತು ಕೋಟಿ ರಿಂಗ್ ರೋಡ್ ಮೂವತ್ತು ಕೋಟಿ ಚೀಫ್ ಆಫೀಸರ್.
ನಾನು ಹೇಳುವಂಥದ್ದು ಏನಂತ ಹೇಳಿದ್ರೆ, ಏಕಾಏಕಿ ಅದಕ್ಕೆ ಹಾಗೆ ಹೇಳಿದ್ವಿ, ಏಕ ಏಕಪಕ್ಷೀಯವಾಗಿ ಏಕಾಏಕಿ ಮಾಡಿದಂಥ ಘಟನೆ ಅಲ್ಲ. ಈಗ ಜಾನ್ ಹೇಳಿದ ಹಾಗೆ ಅದಕ್ಕೆ ಸುಮಾರು ಇದುಂಟು. ನಾವು ಅರ್ಜೆಂಟಾಗಿ ಮಾಡಬೇಕಂತೇಳಿ ಹೋದವರಲ್ಲ. ಕೌನ್ಸಿಲ್ ಮೀಟಿಂಗ್ನಲ್ಲಿ ಅಧಿಕಾರಿ ವರ್ಗದವರಿಗೆ ಈ ರೀತಿ ಮಾಡಿದಾಗ ಅವರು ಮಾಡ್ಕೊಂಡಿದ್ದಾರೆ. ಬಟ್ ಅವ್ರು ಹೇಳಿದ ಒಂದು ಸತ್ಯ, ಯಾಕಂತ ಹೇಳಿದ್ರೆ ನೋಟಿಸ್ ಕೊಡುವಂಥದ್ದು, ಪೇಪರಿಗೆ ಹಾಕುವಂಥದ್ದು, ಅನೌನ್ಸ್ಮೆಂಟ್ ಮಾಡಿ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಿದ್ದೌದಾದರೆ ನಮಗೆ ಇಷ್ಟೆಲ್ಲ ಇದು ಇವತ್ತಿಗೆ ಬೋರ್ಡ್ ಮೇಲೆ ಬರುವುದಿಲ್ಲ ಇದು.
ಒಂದು
ಅದನ್ನು ನಾವು ಒಪ್ಕೊಳ್ತೇವೆ. ಅದೊಂದು ನಮ್ಮ ಹಿನ್ನಡೆ ಅಂತೇಳಿ ಅದು ಸ್ವಲ್ಪ ನಮ್ಮ ಅಧಿಕಾರಿ ವರ್ಗದವರ ತಪ್ಪನ್ನು ನಾವು ಹೇಳಬೇಕಾಗ್ತದೆ.
ನಿಮ್ಮ ಹಿನ್ನಡೆ ಅಲ್ಲ ಅದು, ಅಧಿಕಾರಿಗಳಿಗೆ.
ಅದನ್ನು ಮಾಡ್ಕೊಳ್ಬೇಕಿತ್ತು ಅದನ್ನು.
ನೀವೆಲ್ಲ ಆಟೋ ಸ್ಟ್ಯಾಂಡ್ ಮಾಡಿ ಕೊಡ್ತೇನೆ ಹೇಳಿ ಹಾಗೆ ಇದು ಮಾಡ್ರಲ್ಲ, ನೀವು ಮೈ ಮೇಲೆ ಹಾಕೊಂಬ ಸೆಣೆ, ನೀವು ಮೈ ಮೇಲೆ ಹಾಕೊಂಬ ಅದು ಮೂರು ಆಟೋ ಸ್ಟ್ಯಾಂಡ್ ಮಾಡಿ ಕೊಡು, ಚೀಫ್ ಆಫೀಸರ್ ಮಾಡಿ ಕೊಡ್ಕಲ್ಲ, ಅದೇ
ಆ.
ಈಗ ನಿನ್ನೆಯಿಂದ ಅಲ್ಲ ಮೊನ್ನೆ.
ಸೆಣೆರ್ ಮಾಡಿ ಕೊಡುದಾ?